ಮಂಡ್ಯದಲ್ಲಿ ಇವತ್ತು ಮತ್ತೊಂದು ಸನ್ನಿವೇಶ ನಿರ್ಮಾಣ ಆಗಬಹುದು. ಅದು Nagamangala ಕ್ಷೇತ್ರದಲ್ಲಿ ಸುಮಲತಾ ಅವರು, ನಿಖಿಲ್ ಅವರು ಪರಸ್ಪರ ಮುಖಾಮುಖಿ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಯಾಕೆ ಅಂತಂದ್ರೆ ಇವತ್ತು ಒಂದೇ ಕ್ಷೇತ್ರದಲ್ಲಿ ಸುಮಲತಾ ಅವರು ಹಾಗೆ ನಿಖಿಲ್ ಅವರು ಪ್ರಚಾರದಲ್ಲಿ ತೊಡಗಿಸಿಕೊಳ್ತಾರೆ. ಮಂಡ್ಯ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿರುವಂತಹ ಸುಮಲತಾ ಅವರು, ಮಂಡ್ಯ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ನಿಖಿಲ್ ಅವರು ಇವತ್ತು ಒಂದೇ ಹಳ್ಳಿಯಲ್ಲಿ ಅವರು ಒಂದೇ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಇನ್ಫ್ಯಾಕ್ಟ್ ಪ್ರಚಾರವನ್ನ ನಡೆಸೋದು. ಆಮೇಲೆ ಮತ್ತೊಂದು ವಿಚಾರ ಅಂತಾರೆ, ಇನ್ನೊಂದ್ ಕಡೆ ಯಶ್ ಅವರು ಇವತ್ತು ಕೂಡ ಪ್ರಚಾರ ಕಾರ್ಯವನ್ನ ಮುಂದುವರಿಸ್ತಾರೆ. ಡಿ ಕೆ ಹಳ್ಳಿಯಿಂದ ಪ್ರಚಾರವನ್ನ ಆರಂಭಿಸ್ತಾ ಇದ್ದಾರೆ ಯಶ್ ಅವರು. ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಇವತ್ತು ಮತಬೇಟೆಯನ್ನ ನಡೆಸ್ತಾರೆ ಯಶ್ ಅನ್ನೋದು ಗೊತ್ತಾಗ್ತಾ ಇದೆ. ಅದನ್ನ ಹೊರತುಪಡಿಸಿ Nagamangala ದಲ್ಲಿ ಇಬ್ಬರೂ ಅಭ್ಯರ್ಥಿಗಳು ಇವತ್ತು ಪ್ರಚಾರವನ್ನ ನಡೆಸೋದೇ ಕುತೂಹಲ ಇಲ್ಲಿ ಕೆರಳಿಸ್ತಾ ಇರುವಂತ ವಿಚಾರ. ಮಲ್ತೇಶ್ ಜೋಗಿ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಲ್ತೇಶ್ ಜೋಗಿ, ಒಂದ್ ಕಡೆ Nagamangala ದಲ್ಲಿ ಇವತ್ತು ಎರಡೂ ಅಭ್ಯರ್ಥಿಗಳು ಕೂಡ ಮುಖಾಮುಖಿ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಕುತೂಹಲ, ಜೊತೆಗೆ ಗಮನ ಹರಿಸುವಂತ ವಿಚಾರವೂ ಕೂಡ ಹೌದು. ಎಂತ ಸನ್ನಿವೇಶ ಅಲ್ಲಿ ನಿರ್ಮಾಣ ಆಗಬಹುದು ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ, ಜೊತೆಗೆ ಯಶ್ ಅವರ ಪ್ರಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನ್ ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ, ಎಲ್ಲೆಲ್ಲ ಅವರು ಪ್ರಚಾರವನ್ನು ನಡೆಸ್ತಾರೆ, ಏನ್ ಕತೆ?
ಮಾಲ್ತೇಶ್, ಒಂದು ಕಡೆ ಏನಂತಂದ್ರೆ ಬೂತ್ ಮಟ್ಟದ ಕಾರ್ಯಕರ್ತರನ್ನೆಲ್ಲರನ್ನು ಕರೆದು ಸಿಎಂ ಅವರನ್ನ ಮನವೊಲಿಸುವಂತಹ ಪ್ರಯತ್ನ ಮತ್ತು ಜೆ ಡಿ ಎಸ್ ಪರ ಕೆಲಸ ಮಾಡುವಂತಹ ಪ್ರಯತ್ನದಲ್ಲಿ ಸಭೆಯನ್ನ ನಡೆಸ್ತಾ ಇದ್ರೆ, ಇನ್ನೊಂದು ಕಡೆ ಪ್ರಮುಖವಾಗಿ ಏನಂತಂದ್ರೆ ಮಂಡ್ಯ ಚುನಾವಣಾ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ ಅಂತ ಹೇಳ್ಬೋದು. ಸೊ ಒಂದಿಷ್ಟು ರೋಚಕ ಸನ್ನಿವೇಶಗಳು ಎದುರಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಸುಮಲತಾ ಅವರ ಹಬ್ಬ ಇದ್ರೂ ಕೂಡ ಬ್ರೇಕ್ ತೆಗೆದುಕೊಳ್ಳದೆ ತಮ್ಮ ಪ್ರಚಾರ ಕಾರ್ಯವನ್ನ ಮುಂದುವರಿಸಿರ್ತಕ್ಕಂಥದ್ದು. ಇವತ್ತು ಪ್ರಮುಖವಾಗಿ Nagamangala ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಲತಾ ಅವರು ಪ್ರಚಾರವನ್ನ ಆರಂಭಿಸಲಿದ್ದಾರೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಬೆಳಗ್ಗೆ ಏನು ಅಂತಂದ್ರೆ ಸುಮಲತಾ ಅವರು ಒಂದು ಹತ್ತು ಗಂಟೆ ಸುಮಾರಿಗೆ Nagamangala ವಿಧಾನಸಭಾ ಕ್ಷೇತ್ರದ ಚೀಣ್ಯ ಗ್ರಾಮದಿಂದ ಮತಯಾಚನೆಯನ್ನ ಶುರು ಮಾಡಲಿದ್ದಾರೆ. ಇನ್ನೊಂದು ವಿಶೇಷ ಏನು ಅಂತಂದ್ರೆ ಜೆ ಡಿ ಎಸ್ ನ ಲೋಕಸಭಾ ಅಭ್ಯರ್ಥಿ ಏನಂತಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ Nagamangala ವಿಧಾನಸಭಾ ಕ್ಷೇತ್ರದಲ್ಲೇ ಇವತ್ತು ಚುನಾವಣೆ ಪ್ರಚಾರವನ್ನ ಆರಂಭ ಮಾಡ್ತಾ ಇರೋದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಇಬ್ಬರು ಅಭ್ಯರ್ಥಿಗಳು ಮುಖಾಮುಖಿ ಆಗ್ತಾರಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿರುವಂತದ್ದು. ಸುಮಲತಾ ಅವರು Nagamangala ವಿಧಾನಸಭಾ ಕ್ಷೇತ್ರದ ಚೀಣ್ಯ, ಬೇಗೂದಿ, ಬೋಗುದಿ ಗ್ರಾಮಗಳಲ್ಲಿ ಸಂಚಾರವನ್ನ ಶುರು ಮಾಡಲಿದ್ದಾರೆ. ಸೊ ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಅಂತಂದ್ರೆ ಬೆಳ್ಳೂರು ಕ್ರಾಸ್ನ ಒಂದು ದೇವಸ್ಥಾನದ ಮೂಲಕ ಒಂದು ಪೂಜೆಯನ್ನ ಸಲ್ಲಿಸಿ ಮತಯಾಚನೆಯನ್ನ ಶುರು ಮಾಡಲಿದ್ದಾರೆ. ಹೀಗಾಗಿ ಅದೇ ತಾಲೂಕಿನ ವ್ಯಾಪ್ತಿಯಲ್ಲಿರುವಂತಹ ಕ್ಷೇತ್ರಗಳಲ್ಲಿ ಇವರಿಬ್ಬರೂ ಪ್ರಚಾರ ಮಾಡ್ತಾ ಇರೋದ್ರಿಂದ ಮುಖಾಮುಖಿ ಆಗಬಹುದಾ ಯಾವುದಾದ್ರೂ ಹಳ್ಳಿಗಳಲ್ಲಿ ಅನ್ನುವಂತಹ ಪ್ರಶ್ನೆ ಶುರುವಾಗಿದೆ. ಹಾಗಾಗಿ ಜನರಿಗೆ ಒಂದು ರೀತಿ ಕ್ಯೂರಿಯಾಸಿಟಿ ಕೂಡ ಶುರುವಾಗಿರ್ತಕ್ಕಂಥದ್ದು. ಒಂದ್ ವೇಳೆ ಮುಖಾಮುಖಿ ಆದ್ರೆ ಹೇಗಾಗ್ಬೋದು ಸನ್ನಿವೇಶಗಳು ಅನ್ನುವಂತಹ ಲೆಕ್ಕಾಚಾರ ಕೂಡ ಈಗ Nagamangala ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಏನಂತಂದ್ರೆ ಇನ್ನು ಸ್ಟಾರ್ಗಳು ಅಂದ್ರೆ ಜೋಡೆತ್ತುಗಳು ಮತ್ತೆ ಬ್ರೇಕ್ ತೆಗೆದುಕೊಂಡು ಅಖಾಡಕ್ಕೆ ಇಳಿತಾ ಇರ್ತಕ್ಕಂತಹ ಕಾರ್ಯ ಕೂಡ ಇವತ್ತು ಶುರು ಆಗ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ರಾಕಿಂಗ್ ಸ್ಟಾರ್ ಯಶ್ ಇವತ್ತು ಡಿ ಕೆ ಹಳ್ಳಿಯಿಂದ ಮತಯಾಚನೆಯನ್ನ ಶುರು ಮಾಡಲಿದ್ದಾರೆ.
Okay
ಸೊ ಸುಮಲತಾ ಅವರ ಪರವಾಗಿ rocking star Yash D K ಹಳ್ಳಿಯಿಂದ ಮತಯಾಚನೆಯನ್ನು ಆರಂಭಿಸಿ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಮತಯಾಚನೆಯನ್ನ ಮಾಡಲಿದ್ದಾರೆ.
okay
ನಂತರ ರಾತ್ರಿ ಹತ್ತು ಗಂಟೆ ತನಕ ಅವರು ಮತಯಾಚನೆಯನ್ನ ಮಾಡಲಿದ್ದಾರೆ, ಪ್ರಚಾರವನ್ನು ಶುರು ಮಾಡಲಿದ್ದಾರೆ, ಹಳ್ಳಿ ಹಳ್ಳಿಗಳಿಗೆ ತೆರಳಲಿದ್ದಾರೆ ಅಂತಾನೆ ಹೇಳ್ಬೋದು. ಮಾಲ್ತೇಶ್.
thank you thank you Maltesh.